All welcome to LR's View channel. ಇವತ್ತು ಸ್ಪೈಸಿಯಾಗಿ ಮೊಸರನ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂದರೆ, ಒಂದು ಕಪ್ ಅಷ್ಟು ಗಟ್ಟಿ ಮೊಸರು ತೊಗೋಬೇಕು. ಹಸಿಮೆಣ್ಸಿನ್ಕಾಯಿ ಒಂದು, ಕರಿಬೇವು, ಶುಂಠಿ, ಒಣಮೆಣ್ಸಿನ್ಕಾಯಿ ಮತ್ತು ಇಂಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಸಾಲ್ಟು. ಇವಾಗ ನಾನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆನ ಹಾಕೋತಾ ಇದ್ದೀನಿ. ಇದಾದ ನಂತರ ನಾನು ತುರಿದಿಟ್ಕೊಂಡು ಶುಂಠಿನ ಸೇರಿಸ್ಕೋತಾ ಇದ್ದೀನಿ. ತುರಿದು ಹಾಕೋದ್ರಿಂದ ನಿಮಗೆ ಅದರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಂತರ ಕರಿಬೇವು ಸ್ವಲ್ಪ ಎಲ್ಲನೂ ಕೂಡ ಲೈಟಾಗಿ ನೀವು ಹುರ್ಕೊಬೇಕಾಗತ್ತೆ. ಇದ್ರ ನಂತರ ನಾನು ಒಣಮೆಣ್ಸಿನ್ಕಾಯಿನೂ ಮತ್ತು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಒಂದನ್ನು ತೊಗೊಂಡಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಲ್ಲಿ ಸ್ವಲ್ಪ ಚಿಕ್ಕದು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಯಾಕಂದರೆ ಒಣಮೆಣ್ಸಿನ್ಕಾಯಿನೂ ಹಾಕಿರೋದ್ರಿಂದ ಸ್ವಲ್ಪ ಲೈಟಾಗಿ ಇರುತ್ತೆ, ಖಾರ ಚೆನ್ನಾಗಿರುತ್ತೆ ಅಂತ. ನಂತರ ಎಲ್ಲನೂ ಕೂಡ ಲೈಟಾಗಿ ಗೋಲ್ಡನ್ ಕಲರ್ ಬರೋ ಥರ ನಾನೀಗ ಹುರ್ಕೊತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ನಾನು ಮೊಸರನ್ನ, ಗಟ್ಟಿಯಾಗಿರೋ ಮೊಸರನ್ನ ಇದು ತಣ್ಣಗಾದ ನಂತರ ಹಾಕೋತೀನಿ. ಬಿಸಿ ಇರುವಾಗಲೇ ನೀವು ಖಂಡಿತವಾಗ್ಲೂ ಇದಕ್ಕೆ ಸೇರಿಸ್ಕೋಬೇಡಿ. ಸ್ವಲ್ಪ ಇಂಗನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ತಣ್ಣಗಾದ ನಂತರ ನಾನಿಲ್ಲಿ ಗಟ್ಟಿ ಮೊಸರನ್ನ ಸೇರಿಸಿರೋದು. ಬಿಸಿ ಇರುವಾಗ ನಾವು ಮೊಸರನ್ನ ಸೇರಿಸ್ಬಾರ್ದು. ಮತ್ತು ಆ ರೈಸ್ ಮಾಡಿಟ್ಕೊಂಡಿರ್ತೀವಲ್ವ, ಅದು ಕೂಡ ಆರಿರೋ ತಣ್ಣಗಿರೋ ರೈಸ್ಗೆ ನಾವೀಗ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಬಿಸಿ ಅನ್ನಕ್ಕಾಗಲಿ ಬಿಸಿ ಒಗ್ಗರಣೆಗೆ ಯಾವುದೇ ಕಾರಣಕ್ಕೂ ಮೊಸರನ್ನ ಸೇರಿಸ್ಬಾರ್ದು. ನಾನೀಗ ಮೇಲ್ಗಡೆ ಸ್ವಲ್ಪ ಸಾಲ್ಟನ್ನು ಹಾಕೋತಾ ಇದ್ದೀನಿ. ರುಚಿಗೆ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಸಾಲ್ಟನ್ನು ಇಲ್ಲಿ ಸೇರಿಸ್ಕೊಬೇಕಾಗತ್ತೆ. ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋದನ್ನ ಮರಿಬೇಡಿ. ರೆಡಿ ಆಯಿತು ಆರೋಗ್ಯಕರವಾದ ಮೊಸರನ್ನ. ಇದಕ್ಕೆ ಬೇಕಂದರೆ ನೀವು ದಾಳಿಂಬೆ ದ್ರಾಕ್ಷಿನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಕೊಡೋದನ್ನ ಮರಿಬೇಡಿ. Thank you all.